ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ ಸರ್.
ಸರ್, ವಿಟಾರಾ ಬ್ರೆಜಾ ಒಂದು ಗಾಡಿ ಕಳಿಸ್ಕೊಡಿಲ್ಲ, Suzuki.
Sir, 2018 model.
18 model. Ownership?
Second.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್.
ಯಾವುದೇ ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಸರ್?
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್?
1 ಲಕ್ಷ ಹೊಡೆಯುತ್ತೆ.
1 ಲಕ್ಷ ಹೊಡೈತೆ.
ಹ್ಞೂ.
ಇಂಜಿನ್ ಕಂಡೀಷನ್ ಗಾಡಿದು?
ಎಲ್ಲ ಶೋರೂಮ್.
ಶೋರೂಮ್ ಎಷ್ಟು ಸಿಗ್ತದಾ?
ಹ್ಞೂ ಹ್ಞೂ ಹ್ಞೂ.
ಫೀಚರ್ಸ್ ಏನು ಗಾಡಿದು ಒಳಗಡೆ?
ಸರ್, ಟಾಪ್ ಎಂಡ್ ಅದು, ಬಟನ್ ಸ್ಟಾರ್ಟ್.
ಪುಷ್ ಬಟನ್ ಬರ್ತದೆ?
ಹ್ಞೂ ಹ್ಞೂ.
Power portion, AC system, air bags?
ಹೌದು ಹೌದು ಹೌದು.
Alloy wheels ಇದು?
ಹ್ಞೂ, ಅಲಾಯ್ ವೀಲ್ಸ್.
ಅಲಾಯ್ ವೀಲ್ಸ್ ಬರ್ತದೆ.
ಹ್ಞೂ ಹ್ಞೂ.
ಎಲ್ಲೂ ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ?
ಇಲ್ಲ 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 ಇಲ್ಲ.
ಎಷ್ಟು ಬರುತ್ತೆ ಸರ್ ಮೈಲೇಜ್ ಗಾಡಿ?
20 ಬರುತ್ತೆ.
20. ಡೀಸೆಲ್ ವೇರಿಯಂಟಾ?
ಚಿತ್ರದುರ್ಗ ಸರ್.
ಚಿತ್ರದುರ್ಗ. ಬೇರೆ ಪೆಟ್ರೋಲ್ ಡೀಸೆಲ್ ಇದು?
ಡೀಸೆಲ್.
Diesel vehicle, Chitradurga ಅದೇ ಲೋಕಲ್ ಏನೋ?
ಹಾಂ, ಲೋಕಲ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, 8.5 ಹೇಳ್ತಿದ್ದೀನಿ.
8.5?
ಹ್ಞೂ.
ಲೋನ್ ಆಪ್ಷನ್ ಐತಾನ ಗಾಡಿ?
ಸರ್?
ಲೋನ್ ಆಪ್ಷನ್ ಇದೆ ಗಾಡಿ?
ಏನು ಸರ್?
ಲೋನ್ ಆಪ್ಷನ್ ಇದೆ ಗಾಡಿಗೆ?
ಇಲ್ಲ, ಲೋನ್ ಆಪ್ಷನ್ ಇಲ್ಲ.
ಲೋನ್ ಆಪ್ಷನ್ ಎಂಟು ಎಷ್ಟು? 5 ಲಕ್ಷದ?
50,000.
50,000. ಒಂದು ಫೈನಲ್ ಎಷ್ಟು ಕೊಡ್ತೀರಾ ಗಾಡಿದು?
ಮುಂದೆ ಬಂದರೆ ಮಾಡಿಕೊಡ್ತೀವಿ ಸರ್.
ಈಗ 8.5 ಹೇಳ್ತಾ ಇದ್ದೀರಾ?
ಹಾಂ, ಹೆಚ್ಚು ಕಡಿಮೆ ಮಾಡಿ.
ಟಾಪ್ ಎಂಡ್ ಅಲ್ಲ ಗಾಡಿ ಇದು?
ಹಾಂ, ಟಾಪ್ ಎಂಡ್.
Vitara Brezza top end ಗಾಡಿ.
ಹ್ಞೂ.
ಓಕೆ, ಲೊಕೇಶನ್ ಇಲ್ಲಂದ್ರೆ ಏನು?
ಚಿತ್ರದುರ್ಗ.
ಚಿತ್ರದುರ್ಗ. ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು.